ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾ ಆರಾಮದೀನಿ ನೋಡ್ರಿ. ಬನ್ನಿರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೀತಿ ಅಂತ ನೋಡೋಣ. ಅಡುಗೆ ಅಂತೂ ಅಷ್ಟು ಆಗೈತ್ರಿ, ಎಲ್ಲ ಜಳಕ ಎಲ್ಲ ಆತ್ರಿ. ಇನ್ನು ನಮ್ಮ ಮನೆಯವರು ಊಟಕ್ಕೆ ಬಂದಾರ ನೋಡ್ರಿ. ಬರ್ರಿ ಊಟ ಮಾಡ.
ಊಟ ಮಾಡಂಬರ್ರಿ ಎಲ್ಲರೂ.
ಈಗ ನೋಡ್ರಿ, ನಮ್ಮದು ಬೆಳಗಿನ ರೊಟೀನ್ ಚಲೋ ಆಗೈತ್ರಿ. ನಾವೆಲ್ಲ ಸ್ನಾನ ಎಲ್ಲ ಮಾಡಿ ನಮ್ಮ ತಂಗಿ ದೇವ್ರ ಪೂಜೆ ಮಾಡಿದ್ಲು ರೀ.
ನಮ್ಮಪ್ಪಗೆಲ್ಲ ಹೋಗಿ
ನಮ್ಮಪ್ಪಗೆ ಹೋಗಿ ಬಂದು ಈಗ ನಮ್ಮ ಮಮ್ಮಿಯವರು ರೊಟ್ಟಿ ಮಾಡಕತ್ತಾರ ನೋಡ್ರಿ. ಇಲ್ಲೇ ಮಾಡ್ಯಾರ್ರಿ. ಇಷ್ಟು ಮಾಡಿ ಈಗ ಮಾಡಕತ್ತಾರ ನೋಡ್ರಿ. ಇಲ್ಲೇ ಹಿಟ್ಟಿನ ಎಷ್ಟು ಐತಲ್ಲ ಮಮ್ಮಿ, ಇಲ್ಲದ್ರ ನೋಡ್ರಿ ನಮ್ಮ ಮಮ್ಮಿಯರು. ಈಗ ನಾನಿಲ್ಲಿ ಅದಕ್ಕೆ ಇದನ್ನ ಇಟ್ಟಿನಂದ್ರೆ ಕಾಳು ಮಾಡ್ತೀನಿ ರೀ. ಈಗ ಕಾಳು ನಿನ್ನೆ ನಮ್ಮ ಮಮ್ಮಿಯರು ನೆನೆ ಹಾಕಿದ್ರಿ.
ತೊಗರಿ ಕಾಳು.
ಮೊನ್ನೆ ನಮ್ಮ ಅಮ್ಮಾರು ಕಳಿಸಿದ್ರಲ್ರಿ, ಅವು ನೋಡ್ರಿ ತೊಗರಿ ಕಾಳು ನೆನೆ ಹಾಕಿದ್ರಿ ನಿನ್ನೆ ನೆನೆ ಹಾಕಿ.
ಅಂದ್ರ ತೊಗರಿ ಬ್ಯಾಳೆ ಇರ್ತಾವಲ್ಲ, ಅದ್ರ ಕಾಳು ಇವನ್ನ ನೆನೆ ಹಾಕಿ ಒಣಗಿಸಿ ಬ್ಯಾಳೆ ಹೊಡಿಸ್ತಾರ, ಅವಾಗ ಬ್ಯಾಳೆ ಹಾಕು. ಇವು ಕಾಳು.
ಇವು ಕಾಳು ನೋಡ್ರಿ, ಅದ್ರದ್ದು ನಾನೀಗ ಪಲ್ಯ ಮಾಡಾಕತ್ತೀನಿ ನೋಡ್ರಿ.
ಸಿಂಪಲ್ ಆಗಿ ಮಾಡೋದ್ರಿ, ನಾವೇನು ಇದು ಮಾಡಂಗಿಲ್ಲ ಏನು.
ಇಲ್ಲೇ ಎಣ್ಣೆನ ಕಾಯಕಿಟ್ಟೇನ್ರಿ.
ಫಸ್ಟ್ ಬೆಳ್ಳುಳ್ಳಿ.
ಫಸ್ಟು ಬೆಳ್ಳುಳ್ಳಿ ಹಾಕತ್ತೀನಿ ನೋಡ್ರಿ. ಇದು ಎಣ್ಣೆ ಯಾಕಂತ ಕಲರ್ ಐತಂದ್ರೆ ನಿನ್ನೆ ಕಬಾಬ್ ಕರ್ದಿದ್ರಲ್ಲ, ಅದ್ರದ್ದು ಎಣ್ಣೆ. ಈಗ ಬೆಳ್ಳುಳ್ಳಿ ಚಟ್ಪಟನಿಂದ ಜೀರಿಗೆ ಸಾಸ್ವೆ ಹಾಕತ್ತೀನಿ ನೋಡ್ರಿ.
ಕೆಂಪಗಾಗಬೇಕು.
ಗ್ಯಾಸ್ ಸಣ್ಣಗಿಟ್ಟೇನ್ರಿ ನಾನು. ಸ್ವಲ್ಪ ಕರಿಬೇವು ಹಾಕಿ ನೋಡ್ರಿ. ಕರಿಬೇವು ಹಾಕಿದ ತಕ್ಷಣ ಕಾಳು ಹಾಕ್ಬಿಡೋದು. ಕಾಳು ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಬೇಕು.
ಕುದಿಸ್ಯಾರ ಮಾಡ್ತಾರೆ ಕುಕ್ಕರ್ನಾಗ. ಮಾಡ್ತಾರೆ. ಅಮ್ಮ, ನೀರು ಕೊಡೋದು. ಸಿಂಪಲ್ ರೀ ಇದು ಕಾಳು.
ಸಿಂಪಲ್ ಆಗಿ ನಾವೇನು ಹಂಗೆ ಅಂತ ಮಾಡಾಕತ್ತೀನಿ ರೀ ಅಟ್ಲೆ.
ಅಂದ್ರೆ ಸೂಪರಾಗಿ ಫಸ್ಟ್ ಆಯ್ತು.
ಈಗ ನೋಡ್ರಿ, ನಾನು ನೀರು ಹಾಕಿದ್ನಿ ರೀ ಇದಕ್ಕೆ ಕಾಳಿಗೆ.
ಇದಕ್ಕೆಲ್ಲ ಅಷ್ಟು ಉಪ್ಪು, ಖಾರ, ಮಸಾಲೆ ಎಲ್ಲ ಅಷ್ಟು ಹಾಕ್ತೀವಿ ಚಮಚ ಎಲ್ಲ ಮಸಾಲೆ. ಇನ್ನು ಸ್ವಲ್ಪ ನೀರು ಹಾಕ್ಲಾ?
ಇವು ಕಾಳು ಕುದಿಬೇಕ್ರಿ ಅದಕ್ಕೆ ರೀ.
ಬೇಕಾ ನೀರು?
ಈಗ ಇದಕ್ಕೆ ಉಪ್ಪು, ಖಾರ, ಮಸಾಲೆ ಎಲ್ಲ ಹಾಕಿ ನೋಡ್ರಿ ನಾನು, ಅರ್ಶಿನ ಪುಡಿ. ಈಗ ನೋಡ್ರಿ, ನಾನಿಲ್ಲೇ ಇದು ಮಸಾಲೆ, ಉಪ್ಪು, ಖಾರ ಮತ್ತು ಅರ್ಶಿನ ಪುಡಿನ ತೊಗೊಂಡೀನಿ ರೀ. ಈಗ ಹಾಕಕತ್ತೀನಿ ನೋಡ್ರಿ.
ಸ್ವಲ್ಪ ಕೈಗಾಡಿಸ್ಬೇಡ.
ಈಗ ನಾ ಎಲ್ಲ ಅಷ್ಟು ಹಾಕೀನಿ ರೀ. ಇದನ್ನ ಮಿಕ್ಸ್ ಮಾಡ್ಕೋಬೇಕು ರೀ.
ಉಪ್ಪು ಖಾರ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕೋಬೇಕ್ರಿ ನೀವು.
ಮುಚ್ಚಳ ಮುಚ್ಚಿಬಿಡು, ಕುದಿತಾವೆ.
ನೋಡ್ರಿ, ಈಗ ಎಲ್ಲ ಹಾಕಿಂದ ಇದಕ್ಕೆ ಮುಚ್ಚಳ ಮುಚ್ಚಿಬಿಡಕ್ರಿ, ಕುದಿತೈತ್ರಿ. ಈಗ ನೋಡ್ರಿ, ಇದಾಗಲೇ ಕುದಿಯಕ್ಕೆ ಸ್ಟಾರ್ಟ್ ಆಗೈತ್ರಿ. ಈಗ ಇದಕ್ಕೆ ಮುಚ್ಚಳ ಮುಚ್ಚಿಬಿಡಕ್ರಿ. ಇಲ್ಲೇ ನಮ್ಮ ಮಮ್ಮಿಯವರು ರೊಟ್ಟಿನ ಮಾಡಾಕತ್ತಾರೆ. ಈಗ ನೋಡ್ರಿ, ಇಲ್ಲೇ ಕಾಳು ಕುದಿಯಕತ್ತಾವ್ರಿ. ಲೈಟ್ ಹೋಗ್ಬಿಟ್ಟು ನೋಡ್ರಿ. ಇಲ್ಲೇ ನಮ್ಮ ಮಮ್ಮಿಯರು ಟಮಾಟ್ ಚಟ್ನಿ ಮಾಡಕತ್ತಾರ ನೋಡ್ರಿ ಈಗ.
ಅದು ಕುದಿಯಕತ್ತೈತಿ ಇದು. ಸ್ವಲ್ಪ ಚಟಪಟ ತಡಿ.
ಈಗ ಉಳ್ಳಾಗಡ್ಡಿ ಅದ ಇದು ಬೆಳ್ಳುಳ್ಳಿ ಮತ್ತು ಜೀರಿಗೆ ಸಾಸ್ಮೆ ಹಾಕಿದ್ರಿ.
ಬೆಳ್ಳುಳ್ಳಿ.
ಈಗ ಒಂದು ಸ್ವಲ್ಪ ಕರಿಬೇವು ಹಾಕಕತ್ತಾರ ನೋಡ್ರಿ.
ಈಗ ಕಾಳು ಹಾಕ್ಲಾ ಒಂದೆರಡು?
ಹಾಂ, ಚಲೋ ಆಗುತ್ತೆ. ಮಮ್ಮಿ, ಇದ್ರ ಹಾಕ.
ಉದ್ದಿನ ಗ್ಯಾಸ್ ಜೋರಿಡ.
ಹ್ಞೂ. ಜೋರು.
ಸ್ವಲ್ಪ ಚಟಪಟ ಅನ್ಲಿ ಅದು ನೋಡು.
ಹ್ಞೂ, ಕುದಿಯಕತ್ತೈತ. ಇವು ಈ ಥರ ಕುದಿಬೇಕು ನೋಡ್ರಿ.
ಒಂದೊಂದು ಸ್ವಲ್ಪ ಮೆತ್ತಗೆ ಕುದಿಬೇಕು, ಯಾಕಂತಂದ್ರೆ ಅಪ್ಪಗೆ ಅಲ್ಲಿಗೆ ಬರಾಗಲ್ಲ.
ಹ್ಞೂ.
ಹಾಕ್ಲಾ?
ಹ್ಞೂ, ಈಗ ಟಮಾಟೆ ಹಣ್ಣು ಹಾಕಕತ್ತಾರ ನೋಡ್ರಿ. ರೊಟ್ಟಿ ಮಾಡೋದು ಆತ್ರಿ.
ಅದು ಇದು ಉಪ್ಪದು ಅಂದಾಕ ಬ್ಯಾಳೆ ಸಾರು ಉಂಡು ಉಂಡು ಬ್ಯಾಸ್ರ
ಮತ್ತೆ ಹ್ಞೂ. ಹ್ಞೂ.
ಅದಕ್ಕೆ ಸ್ವಲ್ಪ ಚಟ್ನಿ ಮಾಡಿದ್ರೆ ಉಂಡು.
ಮಮ್ಮಿ, ಇದ್ರೊಳಗೆ ನೀರು ಹಾಕ್ಬಿಟ್ರೆ ಸಾಂಬಾರ್ ಆಗುತ್ತಿಲ್ಲ ಇದು.
ಮೆತ್ತಗೆ ಕುದಿಸಿ ಮಗಚಿ ನೀರು ಹಾಕಿದ್ರೆ ಸಾಂಬಾರು, ಖಾರ ಉಪ್ಪು.
ಹ್ಞೂ. ಆದ್ರೆ ನಾವು ಸಾಂಬಾರು ಮಾಡಕತ್ತಿಲ್ಲ ರೀ, ಟಮಾಟ್ ಚಟ್ನಿ ಮಾಡಕತ್ತೀವಿ.
ಸ್ವಲ್ಪ ಮಸಾಲೆ, ಗರಂ ಮಸಾಲೆ, ಸ್ವಲ್ಪ ಉಪ್ಪು, ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಅರಿಶಿನ ಪುಡಿ, ಆಮೇಲೆ ಖಾರ. ಖಾರ.
ಈಗ ಇದನ್ನೆಲ್ಲ ಮಿಕ್ಸ್ ಮಾಡ್ಬೇಕ್ರಿ.
ಚೆನ್ನಾಗಿ ಕಲಿಸ್ಕೊಂಡು
ಚೆನ್ನಾಗಿ ಮಿಕ್ಸಿಂಗ್.
ಮಿಕ್ಸ್ ಮಾಡಿ ಮುಚ್ಚಿಬಿಟ್ರೆ ಕುದಿತೈತೆ.
ಆಮೇಲೆ ರೆಡಿ ಆಗುತ್ತೆ. ಇದನ್ನ ಹಿಡ್ಕೊಂಬ ಮೊಸರು ಬಿಲ್ಲೆ.
ಅದು ನೋಡ್ರಿ, ನಿನ್ನೆ ನಮ್ಮ ಮನೆಯವ್ರು ಊಟಕ್ಕೆ ಬಂದ್ರಿ. ಇದು ಹೊರಗೆ ಕೆಲಸ ಜಗ್ಗಿ ನಡ್ದೈತ್ರಿ, ಅದು ಮನೆ ಕೆಲಸ ನಡ್ದೈತ್ರಿ ಇಲ್ಲ ಮನೆ ಬಾಗಲ. ಅದು ಕಿರ್ರ ಅಂತಂದು ಸೌಂಡ್ ಹಿಡಿದು ಬಿಟ್ಟಿತ್ತು ರೀ ಅದು. ಅದಕ್ಕೆ ಮತ್ತೆ ಬೇಸಲ್ಲ ಅಂತಂದು ವಾಯ್ಸ್ ಕೊಡಕತ್ತೀನಿ ನೋಡ್ರಿ ನಾನು. ಇಲ್ಲಿದ್ದೀನಿ ನೋಡ್ರಿ, ಆಯ್ ಮಾಡಕತ್ತೀನಿ ರೀ. ನಮ್ಮ ಮನೆಯವ್ರನ್ನ ಅದಾರ ರೀ, ಅವ್ರು ಆಯ್ ಮಾಡಕತ್ತಾರೆ ನೋಡ್ರಿ. ಎಲ್ಲರೂ ಊಟ ಮಾಡಿದೀವಿ ರೀ. ಸುಪ್ರಿಯಾ ಕುಂತಾಳ್ರಿ ಇಲ್ಲಿ. ತೊಗರಿಕಾಳು ಪಲ್ಯ, ಬಿಸಿ ರೊಟ್ಟಿ, ಮನೆ ಹೋಳು, ಸೂಪರ್ ಊಟ ನೋಡ್ರಿ. ನಿನ್ನೆಂತ್ರ ನನಗಂತ್ರ ಕಾಳು ಎಲ್ಲ ಕಾಳು ನನ್ನ ಫೇವ್ರೇಟ್ ರೀ ಅವು. ಕಾಳು ಅಂದ್ರೆ ಭಾಳ ಇಷ್ಟ ರೀ ನಮ್ಗೆ, ನನಗೆ ಭಾಳ ಇಷ್ಟ ರೀ. ಎಲ್ಲ ಹಚ್ಚಿ ಕೊಡಕತ್ತೀನಿ ನೋಡ್ರಿ ನಾನು. ಅಂದ್ರೆ ನಾವು ಪ್ಲೇಟ್ಗೆ ಹಾಕಿ ಕೊಡೋದಂತೀರಿ, ನಾವು ಹಚ್ಚಿ ಕೊಡೋದಂತೀವಿ ರೀ ನಾವು. ಸ್ವಲ್ಪ ಭಾಷೆ ಚೇಂಜ್ ಆಕ್ಕವ್ರಿ ನಾನು, ದಯವಿಟ್ಟು ಕ್ಷಮಿಸ್ರಿ. ಊಟ ಮಾಡಕತ್ಯಾರ ನೋಡ್ರಿ ನಮ್ಮ ಮನೆಗೆಲ್ಲರು. ಫ್ರೆಂಡ್ಸ, ನಮ್ಮ ಶಾರ್ಟ್ ವೀಡಿಯೋ ಬರಕತ್ತೇವ್ರಿ, ಅವ್ನು ನೋಡ್ರಿ, ಸಪೋರ್ಟ್ ಮಾಡಿರಿ ನಮ್ಗೆ. ನೋಡ್ರಿ ಫ್ರೆಂಡ್ಸ, ಈಗ ಟೈಮ್ 10 ಗಂಟೆಗೆ ಐತ್ರಿ. ಈಗ ಎಲ್ಲರದು ಊಟ ಆತ್ರಿ. ಹಾಸಕತ್ಯಾರ ಈಗಲೇ ತೆಳಗೆಲ್ಲ ಹಾಸ್ಯಾರಿ. ನಮ್ಮ ಸಿದ್ದು ಮಕ್ಕನಕತ್ತೇನ್ರಿ, ಸಿದ್ದು ಮಕ್ಕನಕತ್ತೇನ್ರಿ ಈಗಲೇ. ನಮ್ಮ ಮನೆಯವ್ರದ್ದು ಊಟ ಆತು. ಈಗ ನಮ್ಮ ಮನೆಯವ್ರದ್ದು ಊಟ ಆತು, ನಮ್ದು ಆತು ನೋಡ್ರಿ. ನಮ್ಮ ಸುಪ್ರಿಯಾ ಒಂದೆರಡು ಅದಾವಂತ್ರಿ ಪಾತ್ರೆ, ಅವ್ನು ತಿಕ್ಕಕತ್ತಾಳ್ರಿ ಆಕಿ. ಒಂದೆರಡು ಅದಾವ ಮಮ್ಮಿ, ತಿಕ್ಕಿಟ್ಬಿಡ್ತು, ಮತ್ತು ಮುಂಚೆಲೆ ಎಲ್ಲಿ ತಿಕ್ಕಂತ ಕುಂದಿರ್ತಿ ಅಂತಂದಂದ್ಲು.
ಊಟ ಮಾಡಿದ್ದು ಅಷ್ಟ ಅದು.
ಊಟ ಮಾಡಿದ್ದು ಅಷ್ಟು ಅದಾವಂತ ನೋಡ್ರಿ. ಸಿದ್ದು ಹೇಳಕತ್ತೇನ್ರಿ. ಸೌಮ್ಯ ಇಲ್ಲಿ ಮ್ಯಾಗ ಹಾಸಕತ್ತಾಳ್ರಿ, ಅಲ್ಲಿ ಕೆಳಗನ ಹಸ್ಯಾಳ್ರಿ. ಒಬ್ರು ಹಾಸಕತ್ತಾರ, ಒಬ್ರು ಒಂದೆರಡು ಪಾತ್ರೆ ತೊಳ್ಯಾಕತ್ತಾರ ನೋಡ್ರಿ ಫ್ರೆಂಡ್ಸ. ಇವತ್ತಿನ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನೆಕ್ಸ್ಟ್ ಸಿಗೋಣ ಮುಂದಿನ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ. ಬಾಯ್ ರೀ.